ಸತ್ಯದ ಬಲದಿಂದ ಸತ್ಯದ ಕೇಳಿ ನೋಡೆಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಭವದ ಕೇಳಿ ನೋಡಿ. ಬಸವಾದಿ ಪ್ರಮುಖರನ್ನ, ಪೂಜ್ಯ ಗುರುದೇವರನ್ನ ಹನುಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ಇವತ್ತು ಸಮಾರಂಭದಲ್ಲಿ ಸಮಾರೋಪ ಭಾಷಣ ಮಾಡಿದ ವಿಧಾನ ಪರಿಷತ್ತಿನ ಸದಸ್ಯರು, ಆತ್ಮೀಯರು ಆದ ಶ್ರೀ ಚಿದಾನಂದಗೌಡರವರೇ, ನಮ್ಮ ತುಮಕೂರಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಆತ್ಮೀಯ ಅಶೋಕ್ ಅವರೇ, ತುಮಕೂರು ಜಿಲ್ಲೆಯ ಉಪವಿಭಾಗಾಧಿಕಾರಿಗಳಾದ ಗೌರವರವರೇ, ತಾಲೂಕು ಮುಖ್ಯ ನಿರ್ವಹಣಾಧಿಕಾರಿಗಳಾದ ಹರ್ಷ ಅವರೇ, ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶಮೇಶ್ ಅವರೇ, ವಸ್ತು ಪ್ರದರ್ಶನ ಸಮಿತಿಯ ಕಾರ್ಯದರ್ಶಿಗಳಾದ ಹಿರಿಯರಾದ ಬಿ ಜಿ ಗಂಗಾಧರಯ್ಯನವರೇ, ವಸ್ತು ಪ್ರದರ್ಶನ ಸಮಿತಿಯ ಎಲ್ಲ ಸದಸ್ಯರೇ, ಆತ್ಮೀಯರೇ, ಪ್ರೀತಿಯ ಮಕ್ಕಳೇ, ಇಂದು ನಾವೆಲ್ಲರೂ ಕೂಡ ಹದಿನೈದು ದಿವಸಗಳಿಂದ ನಡೆದುಕೊಂಡು ಬಂದಂತಹ ವಸ್ತು ಪ್ರದರ್ಶನದ ಮುಕ್ತಾಯ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಹದಿನೈದು ದಿವಸಗಳ ಕಾಲ ನಿರಂತರವಾಗಿ ಈ ವಸ್ತು ಪ್ರದರ್ಶನ ನಡೆದು ಲಕ್ಷಾಂತರ ಜನಗಳಿಗೆ ಒಂದು ರೀತಿಯಲ್ಲಿ ಶಿಕ್ಷಣ, ಅವರಿಗೆ ಚಿಂತನೆ, ಅವರಿಗೆ ಬೇಕಾದ ವಸ್ತುಗಳು ಇವೆಲ್ಲಕ್ಕೂ ಕೂಡ ಇದೊಂದು ವೇದಿಕೆಯಾಗಿ ಹದಿನೈದು ದಿವಸಗಳ ಕಾಲ ಅವರಿಗೆ ಒಂದು ಉಪಯುಕ್ತವಾದಂಥ ಕಾರ್ಯಕ್ರಮ ಇದಾಗಿದೆ. ಪರಮಪೂಜ್ಯ ಶಿವಕುಮಾರ ಮಹಾಶಿವಗಳವರು ಶ್ರೀಮಠದ ಅನೇಕ ಸೇವಾ ಕಾರ್ಯಗಳನ್ನು ನಡೆಸಿಕೊಂಡು ಬಂದಂತಹ ಅವರು. ಮಠದಲ್ಲಿ ಜಾತ್ರೆಯನ್ನು ಪ್ರಾರಂಭ ಮಾಡಿದಾಗ ಜಾತ್ರೆಯ ಜೊತೆಯಲ್ಲಿ ಉತ್ಸವಗಳು, ಎತ್ತಿನ ಜಾತ್ರೆ, ಪರಿಷೆಯನ್ನು ನಡೆಸಿಕೊಂಡು ಬಂದಂತಹ ಅವರು. ಅದರ ಜೊತೆ ಜೊತೆಯಲ್ಲಿಯೇ ನಮ್ಮ ಜಾತ್ರೆಯ ಒಂದು ಅವಿಭಾಜ್ಯ ಅಂಗವಾಗಿ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನವನ್ನು ಪೂಜ್ಯರು ಪ್ರಾರಂಭ ಮಾಡಿದಂತಹ ಅವರು. ಇಲ್ಲಿ ಅಶೋಕ್ರವರು ಮಾತನಾಡಿದ ಹಾಗೆ ಇವತ್ತು ನಾವು ಧರ್ಮ ಆಧ್ಯಾತ್ಮದ ಜೊತೆಗೆ ಇವತ್ತು ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ ಇವೆಲ್ಲವೂ ಕೂಡ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹದ್ದು. ಒಂದು ಹೊರಗಿನ ಪ್ರಗತಿ, ಮತ್ತೊಂದು ಒಳಗಿನ ಪ್ರಗತಿ, ಈ ಎರಡಕ್ಕೂ ಕೂಡ ಬೇಕಾಗಿದೆ ಇವತ್ತು. ಅದನ್ನೇ ಹೇಳ್ತಾರೆ, ಮನುಷ್ಯನ ಜೀವನ ಅಂದ್ರೆ ಎರಡು ರೀತಿ, ಒಂದು ಅಂತರಂಗ ಮತ್ತೊಂದು ಬಹಿರಂಗ ಅಂತೇಳಿ ಕರೀತಾರೆ. ಅಂತರಂಗದ ಜೀವನವನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕಾದ್ರೆ ಧರ್ಮ, ಆಧ್ಯಾತ್ಮ, ಧ್ಯಾನ ಇವೆಲ್ಲವೂ ಕೂಡ ಅತ್ಯಂತ ಅವಶ್ಯವಾಗಿ ಬೇಕಾಗಿದೆ. ಇವೆಲ್ಲವೂ ಕೂಡ ನಮ್ಮ ಮನಸ್ಸಿನ ಮೇಲೆ, ನಮ್ಮ ಭಾವನೆಗಳ ಮೇಲೆ ಅತ್ಯಂತ ಪವಿತ್ರವಾದ ಪರಿಣಾಮವನ್ನು ಬೀರುವುದರ ಮುಖಾಂತರವಾಗಿ ನಮ್ಮಲ್ಲಿ ಒಂದು ಸದ್ಗುಣಗಳನ್ನು ಉಂಟು ಮಾಡೋದಕ್ಕೆ, ಮನುಷ್ಯತ್ವವನ್ನು ರೂಪಿಸಿಕೊಳ್ಳೋದಕ್ಕೆ ಅವೆಲ್ಲವೂ ಕೂಡ ಅತ್ಯಂತ ಅವಶ್ಯವಾಗಿ. ಅದಕ್ಕಾಗಿ ಇವತ್ತು ಉತ್ಸವಗಳನ್ನಾಗಲಿ, ಪೂಜೆ ಪ್ರಸಾದಗಳಾಗಲಿ, ಧ್ಯಾನ ಆಗಲಿ, ಪ್ರಾರ್ಥನೆ ಆಗಲಿ, ಅವೆಲ್ಲವೂ ಕೂಡ ನಮ್ಮ ಅಂತರಂಗದ ಬದುಕನ್ನ ಪವಿತ್ರಗೊಳಿಸುವಂತಹ, ಶ್ರೇಷ್ಠಗೊಳಿಸುವಂತಹ ಮಾರ್ಗವಾದರೆ ನಮ್ಮ ಬಹಿರಂಗವಾದಂತಹ ಜೀವನವೂ ಕೂಡ ಚೆನ್ನಾಗಿರಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಮ್ಮ ಹೊರಗಿನ ಜೀವನದಲ್ಲಿಯೂ ಕೂಡ ಉತ್ತಮ ಸಾಧನೆ ಆಗಬೇಕು. ಅದರ ಹಿನ್ನೆಲೆಯಲ್ಲಿ ಈ ವಸ್ತು ಪ್ರದರ್ಶನವನ್ನು ಪೂಜೆ ನಡೆಸಿಕೊಂಡು ಬಂದಂತಹ ಅವರು. ಇವತ್ತು ಈ ವಸ್ತು ಪ್ರದರ್ಶನ ಎಷ್ಟು ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ನಮ್ಮ ಜಿಲ್ಲಾಡಳಿತ ಮತ್ತು ಅನೇಕ ಖಾಸಗಿ ಸಂಸ್ಥೆಗಳು ಬಹಳ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಾವು ಜಿಲ್ಲಾ ಪಂಚಾಯಿತಿಯ ಸಿ ಒರಾದಂತಹ ನಮ್ಮ ಪ್ರಭುರವರನ್ನ ಸ್ಮರಣೆ ಮಾಡಿಕೊಳ್ಳಬೇಕು. ಈ ಒಂದು ಕಾರ್ಯಕ್ರಮ ನಡೆಯುವುದಕ್ಕೆ ಮುನ್ನ ಕೆಲವು ತಿಂಗಳುಗಳ ಮುಂಚಿತವಾಗಿ ಎಲ್ಲ ಇಲಾಖೆಗಳವರನ್ನ ಕರೆದು ಅವರೇ ಖುದ್ದಾಗಿ ಈ ರೀತಿಯಾಗಿ ಮಾಡಬೇಕು, ಕೇವಲ ಇಷ್ಟ ಅಂದರೆ ಸಾಲದು, ಇನ್ನೂ ಚೆನ್ನಾಗಿ ಮಾಡಬೇಕು. ಇದು ಕೇವಲ ರೈತರಿಗಷ್ಟೇ, ದೊಡ್ಡವರಿಗಷ್ಟೇ ಅಲ್ಲ, ಮಕ್ಕಳಿಗೂ ಉಪಯೋಗ ಆಗಬೇಕು, ಮಕ್ಕಳು ಬಂದು ನೋಡುವಂತಹ ರೀತಿಯಲ್ಲಿ ಆಗಬೇಕು, ಮುಂದಿನ ಪೀಳಿಗೆಗೆ ಇದು ಉಪಯೋಗ ಆಗಬೇಕು ಅನ್ನುವಂತಹ ದೃಷ್ಟಿಯನ್ನು ಇಟ್ಕೊಂಡು ಅನೇಕ ಮಾರ್ಗದರ್ಶನವನ್ನು ಮಾಡುವುದರ ಮುಖಾಂತರವಾಗಿ ಇದಕ್ಕೆ ಒಂದು ಹೊಸತನವನ್ನ ಇರೋದ್ರ ಜೊತೆಗೆ ಅದನ್ನು ರೂಪ ಹೆಚ್ಚು ಹೆಚ್ಚು ರೂಪಿಸಿಕೊಳ್ಳುವಂತಹ, ವಿಸ್ತಾರಗೊಳಿಸುವಂತಹ ವ್ಯವಸ್ಥೆಯನ್ನು ಅವರು ರೂಪಿಸಿಕೊಳ್ಳುವಂತಹ ಮಾರ್ಗದರ್ಶನವನ್ನು ಅವರು ಮಾಡಿಕೊಂಡು ಬಂದಂತಹ ಅವರು. ಈ ವರ್ಷ ವಿಶೇಷವಾಗಿ ಅನೇಕ ಇಲಾಖೆಗಳಲ್ಲಿ ಒಂದು ಹೊಸತನವನ್ನ ಕಾಣೋದಕ್ಕೂ ಕೂಡ ಸಾಧ್ಯ ಆಗಿರುವಂತಹದ್ದು. ನಾನು ನೋಡಿದಾಗೆ ಇವತ್ತು ಪಶುಸಂಗೋಪನಾ ಇಲಾಖೆಗೆ ಒಂದು ರೂಮ್ ಕೊಡ್ತಾ ಇದ್ರು, ಕೊಠಡಿಯಲ್ಲಿ ಇಡ್ತಾ ಇದ್ರು. ಆ ಕೊಠಡಿಯಲ್ಲಿ ಅವರೇನು ಪಶುಸಂಗೋಪನಾ ಇಲಾಖೆಯಲ್ಲಿ ಏನೇನು ಇದೆ ಅನ್ನೋದನ್ನ ತೋರಿಸೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದ್ರೆ ಇವತ್ತವರಿಗೆ ಬೇರೆ ಒಂದು ಜಾಗವನ್ನ ಪ್ರತ್ಯೇಕವಾಗಿ ಕೊಟ್ಟಿರೋದ್ರಿಂದಾಗಿ ಕುರಿ ಸಾಕಾಣಿಕೆ ಹೇಗೆ ಮಾಡ್ಬೋದು, ಮೇಕೆ ಸಾಕಾಣಿಕೆ ಹೇಗೆ ಮಾಡ್ಬೋದು, ಕೋಳಿ ಸಾಕಾಣಿಕೆ, ಮೊಲ ಸಾಕಾಣಿಕೆ ಹೇಗೆ ಮಾಡ್ಬೋದು, ಈ ಪ್ರಾಣಿಗಳನ್ನು ಹೇಗೆಲ್ಲ ನಾವು ರಕ್ಷಣೆ ಮಾಡ್ಬೋದು, ಅದನ್ನು ಬೆಳೆಸ್ಬೋದು ಅನ್ನೋದನ್ನ ಅಲ್ಲಿ ಪ್ರತ್ಯಕ್ಷವಾಗಿ ತೋರಿಸುವಂತಹ ಒಂದು ಪ್ರತ್ಯಕ್ಷ ನಿಮಗೆ ಅದು ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಗುವಂತಹ ರೀತಿಯಲ್ಲಿ ಒಂದು ಉತ್ತಮವಾದಂತಹ ರೀತಿಯಲ್ಲಿ ಆ ಒಂದು ಮಳಿಗೆಯನ್ನ ವಿಸ್ತಾರಗೊಳಿಸುವಂತಹ ಕೆಲಸವನ್ನ ಅಲ್ಲಿ ಮಾಡಿದ್ದಾರೆ. ಅದರ ಜೊತೆ ಈ ವರ್ಷ ವಿಶೇಷವಾಗಿ ತೋಟಗಾರಿಕೆ ಇಲಾಖೆಗೆ ನಾವು ಪ್ರತ್ಯೇಕವಾದ ಜಾಗವನ್ನ ಕೊಟ್ಟಿದ್ದರಿಂದಾಗಿ ಇವತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಏನೆಲ್ಲ ವ್ಯವಸ್ಥೆಗಳಿದೆ ನೀವು ನೋಡಬೇಕು. ರೈತರಿಗೆ ಏನೆಲ್ಲ ವಸ್ತುಗಳನ್ನ ಕೊಡ್ತಾರೆ, ಇವತ್ತು ರೈತರ ಪ್ರಗತಿ ಆಗಬೇಕು, ಚೆನ್ನಾಗಿ ಅವರು ಮೇಲೆ ಬರಬೇಕು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಪ್ರತಿ ವರ್ಷವೂ ಕೂಡ ಕೃಷಿ ಮತ್ತು ಈ ಇಲಾಖೆಯಿಂದಾಗಿ ಕೋಟ್ಯಾಂತರ ರೂಪಾಯಿಗಳ ಸಬ್ಸಿಡಿ ದರದಲ್ಲಿ ಅನೇಕ ಯಂತ್ರಗಳನ್ನ ಇವತ್ತು ಕೊಡ್ತಾ ಇದ್ದಾರೆ. ಇವಾಗ ಕಳೆದ ವರ್ಷ ನಮ್ಮ ಮುಖ್ಯಮಂತ್ರಿಗಳು ಬಂದು ತುಮಕೂರಿನಲ್ಲಿ ಅದನ್ನು ವಿತರಣೆ ಮಾಡಿದಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಆ ಇಟ್ಟಂತಹ ಯಂತ್ರೋಪಕರಣ ನೋಡೋದೇ ಒಂದು ಒಂದು ಸಂತೋಷ ಆಗ್ತಾ ಇತ್ತು. ಅಷ್ಟು ಯಂತ್ರೋಪಕರಣಗಳನ್ನ, ಟ್ರ್ಯಾಕ್ಟರ್ಗಳು ಮತ್ತಿತರ ವಸ್ತುಗಳನ್ನ ಇವತ್ತು ಸರ್ಕಾರ ರೈತರಿಗೆ ಕೊಟ್ಕೊಂಡು ಬರ್ತಾ ಇರುವಂತಹದ್ದು. ಇವತ್ತು ಅವೆಲ್ಲವೂ ಕೂಡ ಆ ಉಪಯುಕ್ತವಾಗಿ ಆ ಒಂದು ಯಾರಿದ್ದಾರೆ ಅವರಿಗೆ ತಲುಪುವಂತ ಕೆಲಸ ಆಗಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹದ್ದು. ಅವೆಲ್ಲವನ್ನ ಇವತ್ತು ಪ್ರಗತಿಯಲ್ಲಿ ನೋಡೋದಕ್ಕೆ ಸಾಧ್ಯ. ಇವತ್ತು ಆ ತೋಟಗಾರಿಕೆ ಇಲಾಖೆಯ ಮುಖಾಂತರವಾಗಿ ಏನೆಲ್ಲ ಬೆಳೆಗಳನ್ನು ಬೆಳೆಯಬಹುದು, ಲಾಭದಾಯಕವಾದಂಥ ಬೆಳೆಗಳನ್ನು ಹೇಗೆ ಬೆಳೆಯಬೇಕು ಅನ್ನುವಂತಹದ್ದು ಕೂಡ ಅಲ್ಲಿ ನೀವು ಪ್ರತ್ಯಕ್ಷವಾಗಿ ನೋಡಿ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಇನ್ನು ಕೃಷಿ ಇಲಾಖೆ ಬಗ್ಗೆ ಹೇಳಂಗೇ ಇಲ್ಲ ನಿಮಗೆ. ಅಲ್ಲಿ ಹೋದ ಒಳಗೆ ಹೋದರೆ ಯಾವುದೋ ಒಂದು ಲೋಕಕ್ಕೆ ಹೋದ ಹಾಗೆ ಅನುಭವ ಆಗ್ತದೆ ನಿಮಗೆ. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ವಾತಾವರಣನೇ ನೋಡಬೇಕು ನಿಮಗೆ. ಇನ್ನೂ ಒಂದು ಐದು ನಿಮಿಷ ಇರಬೇಕು, ಹತ್ತು ನಿಮಿಷ ನೋಡಬೇಕು ಅನ್ನುವಂಥ ರೀತಿಯಲ್ಲಿ ಆ ಕೃಷಿ ಇಲಾಖೆಯ ವಾತಾವರಣವನ್ನು ನೋಡೋದಕ್ಕೆ ಸಾಧ್ಯ. ನಾನು ಇವತ್ತು ಹೋಗಿದ್ದೇನೆ. ಇವತ್ತು ಹೋಗಿದಂತಹ ಸಂದರ್ಭದಲ್ಲಿ ಸೂರ್ಯಕಾಂತಿ ಎಲ್ಲ ಬೀಜ ಹೊಟ್ಟೋಗ್ಬಿಟ್ಟವಿಲ್ಲ.
ಏನ್ರಿ ಪಕ್ಷಿಗಳೆಲ್ಲ ಬಂದು ತಿನ್ಬಿಟ್ಟವೆ ಅಂತ ಕೇಳಿದ್ರು. ಎಲ್ಲ ಬದಿ ಪಕ್ಷಿಗಳು ಯಾವ ಬರಲಿಲ್ಲ, ಈ ಮನುಷ್ಯರು ತಿಂದು ಹಾಕ್ಬಿಟ್ರು ಬಂದವರೆಲ್ಲ ಅಂತ ಹೇಳ್ತಾ ಇದ್ರು. ಬಂದವರೆಲ್ಲ ಬಂದ್ ಬಂದು ಕಿತ್ಕೊಳ್ತಾ ಇದ್ರು, ಹೆಣ್ಮಕ್ಳೆಲ್ಲ ಕಿತ್ಕೊಂತಾ ಇದ್ರು, ಅವರೆಲ್ಲ ಅದನ್ನೆಲ್ಲ ಕಿತ್ತಿರೋದ್ರಿಂದ ಪಕ್ಷಿ ತಿನ್ನಂಗೆ ಆಗ್ಬಿಟ್ಟಿದಾವೆ ಅಂತ ಹೇಳ್ತಿದ್ರು. ಅಂದ್ರೆ ಎಲ್ಲ ಇವತ್ತು ರಾಗಿಯಲ್ಲಿ ಎಷ್ಟು ತಳಿಗಳಿದೆ, ಯಾವ ಯಾವ ರೀತಿ ತಳಿಗಳಲ್ಲಿ ಬೆಳೆದಿದ್ದಾರೆ, ನಿಮಗೆ ಉದ್ದಿನಲ್ಲಿ ಬೇರೆ ಬೇರೆ ತಳಿಗಳು, ಜೋಳ ಇವತ್ತು ಮುಸ್ಕಿನ ಜೋಳ ಹೇಗೆ ಬೆಳಿಬೋದು, ನೀವಲ್ಲಿ ಪ್ರತ್ಯಕ್ಷವಾಗಿ ನೋಡುವುದರ ಮುಖಾಂತರವಾಗಿ ನೀವು ಅಳವಡಿಸ್ಕೊಳ್ಳೋದಕ್ಕೂ ಕೂಡ ಅವೆಲ್ಲವೂ ಕೂಡ ಸಾಧ್ಯ ಆಗಿರುವಂತಹದ್ದು. ಇವತ್ತು ಮೀನುಗಾರಿಕೆ ಇಲಾಖೆ ತಂದಿದ್ದಾರೆ, ರೇಷ್ಮೆ ಇಲಾಖೆ ರೈತರಿಗೆ ಒಂದು ವರ ಆಗಿರುವಂತಹದ್ದು. ಇವತ್ತು ರೇಷ್ಮೆ ಒಂದು ಕೆ ಜಿಗೆ ಇವತ್ತು ಆರುನೂರು, ಎಂಟುನೂರು, ಒಂಬೈನೂರು ರೂಪಾಯಿ ಇವತ್ತೊಂದು ಕೆ ಜಿ ರೇಷ್ಮೆಗೆ ಬೆಲೆಗೆ ಇರುವಂತಹ ಸಿಗ್ತಾ ಇದೆ. ಅಂತ ಏನೇ ರೇಷ್ಮೆ ಇಲಾಖೆಯಲ್ಲಿ ಸಾಧನೆ ಆಗ್ತಾ ಇದೆ, ಉಪಯೋಗ ಆಗ್ತಾ ಇದೆ ಅನ್ನುವಂಥ ವಿಚಾರಗಳಿದೆ. ಅದು ಬಿಟ್ಟರೆ ಇನ್ನು ಬೇಕಾದಂಥ ರೀತಿಯಲ್ಲಿ ನಿಮಗೆ ನಮ್ಮ ಆರ್ಥಿಕವಾದ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಈ ಬೇರೆ ಬೇರೆ ಕ್ಷೇತ್ರಗಳಿಗೆ ಬೇಕಾದಂಥ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ಅತ್ಯುಪಯುಕ್ತವಾದ ಮಳಿಗೆಗಳಲ್ಲಿ ತೆರೆದಿರುವಂತಹದ್ದು. ನಾನು ಕೊನೆಗೆ ಅವತ್ತು ಉದ್ಘಾಟನೆ ಮಾಡಿದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಒಂದು ಮಳಿಗೆ ಕೂಡ ಇದೆ. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಏನಿದೆ ಅಂತಂದ್ರೆ, ಇವತ್ತು ಕೇಂದ್ರ ಸರ್ಕಾರದಲ್ಲಿ ಏನೆಲ್ಲ ಯೋಜನೆಗಳಿದೆ ಅಂತ ನಮಗೆ ಗೊತ್ತಿಲ್ಲ. ಅಷ್ಟೊಂದು ಅಷ್ಟು ಯೋಜನೆಗಳ ಒಂದು ಪ್ರದರ್ಶನವನ್ನು ಅಲ್ಲಿ ಮಾಡಿದ್ದಾರೆ. ಆ ಪ್ರದರ್ಶನದ ಜೊತೆಯಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಏನೇನು ಸಾಧನೆ ಮಾಡಿದ್ದಾರೆ, ಎಷ್ಟು ಉಪಯುಕ್ತ ಆಗಿದೆ, ಅದರ ಯೋಜನೆ ಪ್ರಯೋಜನ ಪಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಯೂ ಕೂಡ ಅಲ್ಲಿ ಒದಗಿಸಿಕೊಟ್ಟಿರುವಂತಹದ್ದು. ಹಾಗೆ ಇವತ್ತು ಕೇಂದ್ರ ಸರ್ಕಾರವೂ ಕೂಡ ಏನೆಲ್ಲ ಯೋಜನೆಗಳನ್ನ ಇವತ್ತು ಜಾರಿಗೊಳಿಸಿದೆ ಅನ್ನುವಂಥ ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ನಮಗೆ ಇದೊಂದು ಮುಖ್ಯವಾದಂಥ ವೇದಿಕೆಯಾಗಿರುವಂತಹದ್ದು. ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಈ ಒಂದು ವಸ್ತು ಪ್ರದರ್ಶನ ಬಂದಂತಹ ಅವರಿಗೆ ಉತ್ತಮ ಮಾಹಿತಿ ಮಾರ್ಗದರ್ಶನ ಮಾಡುವುದರ ಮುಖಾಂತರವಾಗಿ ಅದು ಪ್ರಯೋಜನಪೂರ್ವಕವಾಗಿರುವಂತಹದ್ದು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕೃಷಿಯ ಬಗ್ಗೆ, ಇದು ಕೃಷಿ ಹೆಚ್ಚಿನದಾಗಿ ಒತ್ತು ಕೊಡಬೇಕಾಗಿರುವಂತಹದ್ದು. ಕೃಷಿ ಮತ್ತು ಕೈಗಾರಿಕೆ ಅಂತ ಸೇರಿಸ್ಕೊಂಡಿದ್ದಾರೆ. ಆದರೆ ಇದು ಮುಖ್ಯವಾಗಿ ಹೆಚ್ಚಿನದಾಗಿ ಕೃಷಿಯ ಬಗ್ಗೆ ಹೆಚ್ಚು ಒಲವನ್ನು ತೋರಬೇಕಾಗಿರುವಂತಹದ್ದು. ಏಕೆಂದರೆ ನಮ್ಮ ದೇಶ ಕೃಷಿ ಪ್ರಧಾನವಾಗಿರುವಂತಹ ದೇಶ. ಕೃಷಿ ಇಲ್ಲದೆ ನಮ್ಮ ಬದುಕೇ ಇಲ್ಲ, ಕೃಷಿ ಇಲ್ಲದೆ ನಮ್ಗೆ ಊಟನೇ ಸಿಗೋದಿಲ್ಲ. ಯಾವ ಕೈಗಾರಿಕೆ ಅನ್ನ ಕೊಡಕ್ಕೆ ಸಾಧ್ಯನೇ ಇಲ್ಲ. ನೀವು ದುಡ್ಡು ಕೊಡ್ಬೋದು, ಎಷ್ಟೇ ದುಡ್ಡಿದ್ರು ಅನ್ನ ಸಿಗದ್ರೆ ಏನು ಮಾಡಕ್ ಸಾಧ್ಯ ಇಲ್ಲ. ಇವತ್ತು ಅನ್ನ ಕೊಡುವಂತ ಒಂದು ಕ್ಷೇತ್ರ ಅಂದ್ರೆ ಅದು ಕೃಷಿ ಇಲಾಖೆ ಮಾತ್ರ ಆಗಿರುವಂತಹದ್ದು. ಇವತ್ತು ಕೂಡ ಸಾಂಪ್ರದಾಯಿಕ ಕೃಷಿ ಬೆಳೆಯುವಂತಹ ಪದ್ಧತಿ ಇವತ್ತು ದೂರ ಆಗ್ತಾ ಇದೆ. ಅದನ್ನು ಮಾಡುವಂತಹವರ ಸಂಖ್ಯೆಯೂ ಕೂಡ ದೂರ ಆಗ್ತಾ ಇದ್ದಾರೆ. ಇವತ್ತು ಕೃಷಿ ಮಾಡುವವರ ಸಂಖ್ಯೆ ಸಂಕೋಚಗೊಳ್ತಾ ಇದೆ. ಅದರ ಜೊತೆಗೆ ಅವರೆಲ್ಲ ಬಿಟ್ಟು ಇವತ್ತು ಸೇವಾ ಕ್ಷೇತ್ರಗಳಿಗೆ ಹೋಗ್ತಾ ಇದ್ದಾರೆ, ಉತ್ಪಾದನಾ ಕ್ಷೇತ್ರಗಳಿಗೆ, ಬೇರೆ ಬೇರೆ ಕ್ಷೇತ್ರಗಳಿಗೆ ಇವತ್ತು ಮನಸ್ಸು ಮಾಡಿ ಹೋಗ್ತಾ ಇರುವಂತಹದ್ದನ್ನು ಕಾಣ್ತಾ ಇದ್ದೇವೆ. ಆದರೆ ಮತ್ತೆ ಕೃಷಿಗೆ ಬರುವಂತಹ ರೀತಿಯಲ್ಲಿ ವಾತಾವರಣವನ್ನು ನಿರ್ಮಾಣ ಮಾಡಬೇಕಾಗಿರುವಂತಹದ್ದು, ಜೊತೆಗೆ ಆ ಬೆಳೆದ ಬೆಳೆಗೆ ತಕ್ಕ ಬೆಲೆಯನ್ನ ಇವತ್ತು ನಿರ್ಧಾರ ಮಾಡಬೇಕಾಗಿರುವಂತಹದ್ದು ಸರ್ಕಾರ ಮಾಡಬಾರ್ದು, ರೈತರೇ ಮಾಡಬೇಕು ಅನ್ನುವಂಥ ಕೂಗು ಕೂಡ ಹೋರಾಟವನ್ನ ಕೇಳ್ತಾ ಇರುವಂತಹದ್ದು. ಇವೆಲ್ಲವನ್ನು ನೋಡ್ತಾ ಇದ್ದಾಗ ಏನೇ ಆಗಲಿ ಅದು ರೈತನ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ಅತ್ಯಂತ ಮುಖ್ಯವಾಗಿರುವಂತಹ ಒಂದು ಕ್ಷೇತ್ರ ಅದು ಇವತ್ತು ಕೃಷಿ ಇಲಾಖೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ಹೇಳಬೇಕಾಗಿರುವಂತಹದ್ದು. ಆ ಕೃಷಿಯ ಮಾಡದೆ ಉಣ್ಣುವ ಪರಿಯನ್ನೆಂತು ಅನ್ನುವಂತಹ ಮಾತನ್ನ ಶರಣರು ಕೂಡ ಹೇಳಿರುವಂತಹದ್ದು. ನಾನು ಆರಂಭವ ಮಾಡುವೆನೆಯ ಗುರು ಪೂಜೆಗೆಂದು ಅನ್ನುವ ಮಾತನ್ನ ಬಸವಣ್ಣವರು ಕೂಡ ತಮ್ಮ ವಚನದಲ್ಲಿ ಕೃಷಿಯ ಬಗ್ಗೆ ಹೇಳಿರುವಂತಹ ಅವರು.
ಆ ಹಿನ್ನೆಲೆಯಲ್ಲಿ ಇವತ್ತು ಕೃಷಿಯ ಮೂಲಕವೂ ಕೂಡ ನಮ್ಮ ಜಿ ಡಿ ಪಿ ದರವೂ ಕೂಡ ಹೆಚ್ಚುವಂತಹದ್ದು, ನಮ್ಮ ವರಮಾನವನ್ನ ಇವತ್ತು ಸರ್ಕಾರಕ್ಕೆ ಸಲ್ಲಿಸುವಂತಹ ನಿಟ್ಟಿನಲ್ಲೂ ಕೂಡ ಕೃಷಿಯ ಮುಖಾಂತರವೂ ಕೂಡ ಸಾಕಷ್ಟು ದೇಶದ ಪ್ರಗತಿಗೆ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನ ಇವತ್ತು ಕೃಷಿಯ ಮೂಲಕ ರೈತರು ಮಾಡ್ತಾ ಇದ್ದಾರೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ಹದಿನೈದು ದಿವಸಗಳ ಕಾಲ ನಿರಂತರವಾಗಿ ವಸ್ತು ಪ್ರದರ್ಶನ ನಡ್ಕೊಂಡು ಬಂದಿದೆ. ಪ್ರಾರಂಭದಲ್ಲಿ ಬರುವ ಸಂಖ್ಯೆ ಕಡಿಮೆ ಇತ್ತು, ಆದರೆ ಅರ್ಧದಿಂದ ಆಚೆಗೆ ಪ್ರತಿ ರಾತ್ರಿ ಅಂತ ಇಲ್ಲಿ ಜಾಗ ಇರ್ತಾ ಇರಲಿಲ್ಲ. ಅಷ್ಟು ಜನಸಂಖ್ಯೆ ಇಲ್ಲಿ ಬಂದು ಈ ವಸ್ತು ಪ್ರದರ್ಶನವನ್ನ ಎಲ್ಲ ವೀಕ್ಷಣೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ಅದರ ಪ್ರಯೋಜನ ಪಡ್ಕೊಳ್ಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿಯೂ ಕೂಡ ಶಿವರಾತ್ರಿ ದಿವಸ, ಬೆಳ್ಳಿ ಪಾಲ್ಕಿ ದಿವಸ, ಆ, ಇನ್ನೆರಡು ಮೂರು ದಿವಸ ಮಾತ್ರ ಇಲ್ಲಿ ಓಡಾಡಕ್ಕೆ ಸ್ಥಳ ಆಗ್ತಾ ಇಲ್ಲ. ಇಷ್ಟು ಸಂಖ್ಯೆಯಲ್ಲಿ ಜನ ಬಂದು ಇದರ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಅದು ನಿಜವಾದ ಸಾರ್ಥಕವಾಗುವಂತ ಕೆಲಸ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಕ್ಕಳಿಗೆ ಬೇಕಾದಂತಹ ಅಮ್ಯೂಸ್ ಅಮ್ಯೂಸ್ಮೆಂಟ್ ಪಾರ್ಕ್, ಈ ನಿಮ್ಮನ್ನೆಲ್ಲ ಕರ್ಕೊಂಬಂದ್ರೆ ಮಕ್ಳು ಕರ್ಕೊಂಬಂದ್ರೆ ಕಷ್ಟ ನಿಮ್ಗೆ. ನಿಮ್ ಮಕ್ಳು ಕರ್ಕೊಂಬಂದ್ಬಿಟ್ಟು ಇಲ್ಲಿ ನೋಡ್ತಿದಂಗೆ ಕೊಡಸೋದಕ್ಕ ಬಿಡಲ್ಲ ಅವ್ರು ಯಾರನ್ನು. ನಿಮ್ ತಿಂಡಿ ತಿನ್ನೋದಿರ್ಬೋದು, ವಸ್ತುಗಳಿರ್ಬೋದು, ಏನಾದ್ರೂ ಅಲ್ಲಿ ಕುಂತ್ಕೊಂಡ್ ನೀವು ಕೊಂಡ್ಕೊಂಡ್ರೆ ಅವ್ರು ಕುಂಡಿಸ್ಬೇಕು ಅವ್ರನ್ನ. ಆ ರೀತಿಯಲ್ಲಿ ಮಕ್ಕಳು ಇವತ್ತು ನಿಮ್ಮನ್ನೆಲ್ಲ ನೀವನ್ನ ಕರ್ಕೊಂಡು ಬಂದ್ರೆ ಒಂದು ಸಂತೋಷ ಪಟ್ಕೊಂಡು ಹೋಗುವಂತಹ, ಅವರೆಲ್ಲ ಆನಂದವಾಗಿ ಹೋಗುವಂತಹ ಒಂದು ಕ್ಷಣದಲ್ಲಿ ಇರುವಂತಹ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗುವಂತಹದ್ದು. ನಮ್ಮ ಡಿ ಸಿ ಅವರು ಬಂದಿದ್ರು. ಆ ಡಿ ಸಿ ಅವರು ಮಕ್ಕಳು ಕರ್ಕೊಂಬಂದು ಅವ್ರನ್ನು ಕೂಡ ಆ ಮಕ್ಕಳು ಕೇಳ್ಬೇಕಲ್ಲ, ಬಿಡೋದಿಲ್ಲ ಅವ್ರನ್ನು. ಅವರು ಮಕ್ಕಳನ್ನೆಲ್ಲ ಕುಂಡಿಸಿ ಅವರೆಲ್ಲ ನೋಡಿಸಿ ಅವರಿಗೆಲ್ಲ ತೋರಿಸಿ ಹೋಗುವಂತ ಕೆಲಸ ಮಾಡಿದ್ರು. ಜೊತೆಗೆ ರಥೋತ್ಸವಕ್ಕೆ ಬಂದಿದ್ರು ಎಲ್ಲರೂ ಕೂಡ, ನಮ್ಮ ಎಸ್ ಪಿ ಅವರು ಬಂದಿದ್ರು, ಡಿ ಸಿ ಅವರು ಬಂದಿದ್ರು, ಎಲ್ಲರೂ ಅಧಿಕಾರಿಗಳೆಲ್ಲರೂ ಕೂಡ ಭಾಗವಹಿಸಿದ್ರು. ಜೊತೆಗೆ ಬೆಳ್ಳಿ ಪಾಲ್ಕಿ ಸಂದರ್ಭದಲ್ಲಿ ಆ ಬೆಳ್ಳಿ ಪಾಲ್ಕಿ ಮಹೋತ್ಸವದಲ್ಲೂ ಕೂಡ ನಮ್ಮ ಡಿ ಸಿ ಮೇಡಮ್ನವರು ಕೂಡ ಭಾಗವಹಿಸಿದ್ರು. ನಾವೆಲ್ಲರೂ ಆಹ್ವಾನ ಮಾಡಿದ್ರು, ಯಾಕೋ ಎಸ್ ಪಿ ಸಾಹೇಬರು ಬರಲಿಲ್ಲ, ಬೇರೆ ಬೇರೆ ಕಾರ್ಯಕ್ರಮದ ನಿಮಿತ್ತವಾಗಿ ಅವರು ಬರ್ಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅವರು ಕೂಡ ಅವ್ರು ನೋಡಿ ಬಹಳ ಆಶ್ಚರ್ಯ ಆಗ್ತಾ ಇತ್ತು, ನಾನು ಯಾವತ್ತೂ ಇರಲಿಲ್ಲ, ಎಷ್ಟು ಚೆನ್ನಾಗಿ ಆಗ್ತದೆ, ಎಷ್ಟು ಜನಸಂಖ್ಯೆ ಸೇರ್ತಾರೆ ಅಂತೇಳಿ ಅವರಿಗೆ ನೋಡಿ ಒಂದು ವಿಸ್ಮಯ ಆಗ್ತಾ ಇತ್ತು. ಆ, ನಮ್ಮ ಜಿಲ್ಲಾ ಆಡಳಿತ ತುಂಬಾ ಸಹಕಾರವನ್ನು ನಮಗೆ ಕೊಟ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಅಧಿಕಾರಿಗಳು ಕೂಡ ಅದೇ ಪ್ರೀತಿ ವಿಶ್ವಾಸದಿಂದ ಇಟ್ಕೊಂಡು ಮಠದ ಮೇಲೆ ಬಹಳ ಅಭಿಮಾನವನ್ನು ಇಟ್ಕೊಂಡು ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇರುವಂತಹ ಅವರು ಎಲ್ಲ ಅಧಿಕಾರಿಗಳು ಕೂಡ ಅದೇ ರೀತಿಯಲ್ಲಿ ಸಹಕಾರವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಇಲಾಖೆಯವರು ಕೂಡ, ಪ್ರತಿಯೊಂದು ಇಲಾಖೆಯವರು ಕೂಡ ಇದಕ್ಕೆ ಕೈ ಜೋಡಿಸುವಂತ ಕೆಲಸವನ್ನ, ಅದರ ಜೊತೆಗೆ ಇದು ನಮ್ಮ ಕೆಲಸ ಅನ್ನುವಂಥ ಭಾವನೆಯೊಂದಿಗೆ ಅವರೆಲ್ಲರೂ ಕೂಡ ಸಹಕರಿಸುವಂತ ಕೆಲಸವನ್ನು ಮಾಡ್ತಾ ಇರುವಂತಹದ್ದು ನಿಜಕ್ಕೂ ಕೂಡ ನಾವೆಲ್ಲರೂ ಕೂಡ ಧನ್ಯರು ಅನ್ನುವಂಥ ಭಾವನೆಯ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗಿರುವಂತಹದ್ದು. ಆ ಹಿನ್ನೆಲೆಯಲ್ಲಿ ಇಲ್ಲಿ ಭಾಗವಹಿಸಿದಂಥ ಎಲ್ಲ ಇಲಾಖೆಗಳನ್ನ ಕೂಡ ನಾನು ಅಭಿನಂದಿಸ್ತೇನೆ. ಇಲ್ಲಿ ನೀವು ಬಹುಮಾನ ಯಾರು ಪಡ್ಕೊಂಡಿದ್ದೀರೋ ನಮಗೆ ಗೊತ್ತಿಲ್ಲ, ನಾವಂತೂ ಅಸೆಸ್ ಮಾಡಲ್ಲ, ನಮ್ಮ ಯಾರೋ ಕಮಿಟಿಯವರು ಒಬ್ಬರು ಇರೋದಿಲ್ಲ. ನಾನು ಕೇಳ್ತಾ ಇದ್ದೆ ಗಂಗಾಧರನವರೇ, ರೀ ಗಂಗಾಧರನವರೇ, ಇದಕ್ಕೆ ನೀವು ಬಹುಮಾನ ಕೊಡ್ತೀರಲ್ಲ, ಯಾರು ಆಯ್ಕೆ ಮಾಡೋದು ಅಂತ ಕೇಳ್ತಾ ಇದ್ದೆ. ಇಲ್ಲ ಇಲ್ಲ, ನಾವು ಯಾರು ಇರೋದಿಲ್ಲ, ಹೊರಗಡೆಯಿಂದ ಬರ್ತಾರೆ, ಅವರೇ ಒಂದು ಸಮಿತಿ ಮಾಡಿರ್ತೀವಿ, ಅವರೇ ಹೋಗಿ ಖುದ್ದಾಗಿ ಭೇಟಿ ನೀಡಿ ಅವರೇ ಆಯ್ಕೆ ಮಾಡಿರ್ತಾರೆ ಅಂದ್ರು. ನೀವು ಯಾರೋ ಒಬ್ಬರು ಅದ್ರಲ್ಲಿ ಇರ್ಕೂಡ್ದು, ಯಾರು ಕೂಡ ಸಮಿತಿಯವರು ಮತ್ತೊಬ್ಬರಾಗ್ಲಿ ಮತ್ತೊಬ್ಬರು ಯಾರು ಇರ್ಕೂಡ್ದು, ಹೊರಗಡೆ ಇದು ಮಾಡಬೇಕು ಅಂತ ಹೇಳಿದೆ. ಅದೇ ರೀತಿಯಲ್ಲಿ ಹೊರಗಡೆಯಿಂದ ಕರೆಸಿ ಒಂದು ಸಮಿತಿಯನ್ನು ಮಾಡಿ ಅವರ ಆಯ್ಕೆ ಸಮಿತಿ ಅಂತ ಮಾಡಿರ್ತಾರೆ. ಅವರು ಆ, ಮಳಿಗೆಗೆ ಭೇಟಿ ಕೊಟ್ಟು ಸ್ವತಃ ಅವರೇ ಆಯ್ಕೆ ಮಾಡಿಕೊಟ್ಟಿರೋದ್ರಿಂದ ಅವರ ಒಂದು ಆಯ್ಕೆಯ ಪಟ್ಟಿಯಂತೆ ನಿಮಗೆ ಬಹುಮಾನವನ್ನ ಕೊಡುವಂತಹವರಿದ್ದಾರೆ. ಇನ್ನು ಯಾರು ಬಹುಮಾನ ಬಂದಿದೆಯೋ ಯಾರಿಗೂ ನನಗೂ ಗೊತ್ತಿಲ್ಲ, ಯಾರಿಗೂ ಹೇಳಿಲ್ಲ ಇನ್ನೂ ಕೂಡ. ಅವ್ರು ಯಾರು ಕೂಡ ಬಹುಮಾನ ಬಂದಿದೆ ಅನ್ನೋದು ಮುಖ್ಯ ಅಲ್ಲ, ನೀವೆಲ್ಲ ಭಾಗವಹಿಸಿದಿರಲ್ಲ ಅದು ಮುಖ್ಯವಾಗಿರುವಂತಹದ್ದು. ಪಾರ್ಟಿಸಿಪೇಷನ್ ಮಾಡಿದಿರಲ್ಲ, ಎಲ್ಲ ಇಲಾಖೆಗಳು ಆಗಮಿಸಿದ್ದೀರಿ, ನಿಮ್ಮೆಲ್ಲ ಇಲಾಖೆಗಳನ್ನು ಕೂಡ ಅಭಿನಂದಿಸ್ತಾ ಇನ್ನು ಮುಂದಿನ ವರ್ಷ ಹೆಚ್ಚಿನದಾಗಿ ಏನಾದರೂ ಹೊಸ ಪ್ರಗತಿಯನ್ನ, ಹೊಸತನವನ್ನು ತರುವಂತಹ ಪ್ರಯತ್ನವನ್ನ ನಿಮ್ಮ ನಿಮ್ಮ ಇಲಾಖೆಗಳಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿ ಆ ಮೂಲಕ ಜನಗಳಿಗೆ ಹೆಚ್ಚು ಪ್ರಯೋಜನ ಆಗುವಂತಹ ರೀತಿಯಲ್ಲಿ ನೀವೆಲ್ಲರೂ ಕೂಡ ಅದನ್ನು ಯಶಸ್ವಿಗೊಳಿಸುವಂಥ ಕೆಲಸವನ್ನ ಮುಂದಿನ ವರ್ಷವೂ ಕೂಡ ಮಾಡಬೇಕು ಅನ್ನುವಂತಹ ಒಂದು ಭಾವನೆಯ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಚಿದಾನಂದ ಗೌಡ ಅವರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಸಮಾರೋಪ ಭಾಷಣವನ್ನು ಮಾಡಿ ಮಠದ ಸೇವಾ ಕಾರ್ಯಗಳ ಬಗ್ಗೆ ಶ್ಲಾಘನೀಯವಾದಂತಹ ಮಾತುಗಳನ್ನ ಅವರು ತಿಳಿಸಿರುವಂತಹ ಅವರು ಜೊತೆಗೆ ಇವತ್ತು ಅಶೋಕ್ ರವರು ಜಿಲ್ಲಾ ವರಿಷ್ಠಾಧಿಕಾರಿಗಳಾಗಿ ತುಂಬಾ ಶ್ರಮಪಟ್ಟು ನಮ್ಮ ಇಲಾಖೆಯ, ನಮ್ಮ ಪೊಲೀಸ್ ಇಲಾಖೆಯ ಮುಖಾಂತರವಾಗಿ ಒಂದು, ಆ, ಶಾಂತಿ ನೆಮ್ಮದಿಯ ವಾತಾವರಣವನ್ನು ಉಂಟು ಮಾಡುವಂತಹ ಹಿನ್ನೆಲೆಯಲ್ಲಿ ಬಹಳಷ್ಟು ಮಾರ್ಗದರ್ಶನವನ್ನು ಮಾಡಿ ಇಲಾಖೆಯಲ್ಲಿ ಒಂದು ಹೊಸತನವನ್ನು ತರುವಂಥ ಕೆಲಸವನ್ನ ಅವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅವರು ಬಂದಿರುವಂತಹದ್ದು ತುಂಬ ಸಂತೋಷ. ಜೊತೆಗೆ ಗೌರವರವರು ನಮ್ಮ ಉಪ ವಿಭಾಗಾಧಿಕಾರಿಗಳು ಅವರು ಮಾತನಾಡಬೇಕಾಗಿತ್ತು, ಇಲ್ಲ ನಾನು ಮಾತನಾಡೋದಿಲ್ಲ ಅಂತೇಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ನಮ್ಮ ಹರ್ಷರವರು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ಕೆಲಸವನ್ನು ಮಾಡ್ತಾ ಇರುವಂತಹವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಮೈದಾಳ ಗ್ರಾಮ ಪಂಚಾಯಿತಿಯವರು, ನಮ್ಮದು ಇದು ಗ್ರಾಮ ಪಂಚಾಯತಿಗೆ ಸೇರ್ತದೆ ಮಠ ಹೆಚ್ಚಿನದಾಗಿ. ನಮ್ಮ ಪರಮ ಪೂಜ್ಯರ ದೂರದೃಷ್ಟಿ ಹೇಳ್ತಾ ಇದ್ರು, ಚಿದಾನಂದರು ಕೇಳ್ತಾ ಇದ್ರು, ಪೂಜ್ಯರಿಗೆ ಎಂಥ ದೂರದೃಷ್ಟಿ ಇತ್ತಪ್ಪ ಹೇಳಕ್ಕೆ ಸಾಧ್ಯ ಇಲ್ಲ, ಅರವತ್ತೈದು ವರ್ಷಗಳಿಂದಲೇ ಇಂಥ ದೃಷ್ಟಿ ಇತ್ತಲ್ಲ, ಇದನ್ನು ಮಾಡಬೇಕು ಅಂತ ಹೇಳಿ ಅವರೆಂಥ ಒಂದು ವಿಷನ್ ಅನ್ನ ಇಟ್ಕೊಂಡಿದ್ರು. ಇವತ್ತು ನಾವು ಊಹೆ ಮಾಡಕ್ ಸಾಧ್ಯವಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ನಮ್ದು ಯಾಕೆ ಗ್ರಾಮ ಪಂಚಾಯತಿ ಸುತ್ತ ಪಟ್ಟಣ ಆಗ್ಬಿಟ್ಟಿದೆ, ನಮ್ದು ಮಧ್ಯದಲ್ಲಿ ಮಾತ್ರ ನಾವು ಗ್ರಾಮ ಇಟ್ಕೊಂಡಿದ್ದೀವಿ, ನಾವು ಈ ಪಂಚಾಯತಿ ಸೇರ್ಕೊಂಡ್ಬಿಟ್ಟಿದ್ದೀವಿ, ನಾವು ಈ ಮ-, ದ್ವೀಪ ಆಗ್ಬಿಟ್ಟಿದ್ದೀವಿ ನಾವು. ಈ ದ್ವೀಪ ಅಂದ್ರೆ ಸುತ್ತ ಸಮುದ್ರ, ಮಧ್ಯೆ ಒಂಚೂರು ಭೂಮಿ ಇರ್ತದೆ ನೋಡಿ ಹಂಗೆ. ನಮ್ದು ಎಲ್ಲ ಸುತ್ತಲೂ ಪಟ್ಟಣನೇ ಇದೆ, ಮಧ್ಯದಲ್ಲಿ ಮಾತ್ರ ನಮ್ದು ಗ್ರಾಮ ಆಗ್ಬಿಟ್ಟಿದೆ ಅದು ಮಠ. ಯಾಕೆ ಗ್ರಾಮ ಆಯ್ತು ಅಂತಂದ್ರೆ ನೀವು ಯೋಚನೆ ಮಾಡಬೇಕು. ಪರಮ ಪೂಜ್ಯರು ಆ, ಹಿಂದೆ ಗ್ರಾಮೀಣ ಕೃಪಾಂಕ ಅಂತ ಬರ್ತಾ ಇತ್ತು. ಆ ಗ್ರಾಮೀಣ ಕೃಪಾಂಕ ಏನಾದ್ರೂ ನಮಗೆ ಪಟ್ಟಣಕ್ಕೆ ಸೇರ್ಬಿಟ್ರೆ ನಮ್ಮವರೆಲ್ಲ ಹಳ್ಳಿ ಮಕ್ಕಳೇ ಮಾತಾಡೋ ಹಳ್ಳಿ ಮಕ್ಕಳೇ ಇರುವಂತಹ ಹೆಚ್ಚಿನದಾಗಿ ಆ ಮಕ್ಕಳಿಗೆ ಗ್ರಾಮೀಣ ಕೃಪಾಂಕ ತಪ್ಪೋಗ್ತದೆ ಎನ್ನುವಂತಹ ಉದ್ದೇಶದಿಂದ ಅದನ್ನ ಪಂಚಾಯತಿಗೆ ಹಾಗೆ ಉಳಿಸುವಂತ ಕೆಲಸವನ್ನ ಪರಮ ಪೂಜ್ಯರು ಮಾಡಿದಂಥವ್ರು. ಅದಕ್ಕೆ ಇವತ್ತು ಕೂಡ ಅದು ಅದೇ ರೀತಿಯಲ್ಲೇ ಇದು ಮೈದಾನ ಗ್ರಾಮ ಪಂಚಾಯತಿಗೆ, ಆ, ಈ ನಮ್ಮ ಮಠದ ಮುಕ್ಕಾಲು ಭಾಗ ಗ್ರಾಮ ಪಂಚಾಯತಿಗೆ ಸೇರುವಂತಹದ್ದು. ಅದರ ಅಧ್ಯಕ್ಷರಾಗಿ ಇವತ್ತು ಉಮೇಶ್ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಂಚಾಯತಿಯವರು ಕೂಡ ನಮಗೆ ನೀರಿಂದಾಗ್ಲಿ, ಆ, ಸ್ವಚ್ಛತೆಗಾಗ್ಲಿ ಮತ್ತಿತರ ಅನೇಕ ರೀತಿಯಲ್ಲಿ, ಆ, ಬಹಳಷ್ಟು ಸಹಕಾರವನ್ನು ಕೊಟ್ಟಿರುವಂಥ ಕೆಲಸವನ್ನ ಅವರು ನಿರಂತರವಾಗಿ ಮಾಡ್ತಾ ಇದ್ದಾರೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಪಿ ಗಂಗಾಧರಯ್ಯನವರು ನಿಜವಾಗ್ಲೂ ಕೂಡ ಅವರ ಶ್ರಮ ಬಹಳಷ್ಟು ಮೆಚ್ಚಿಕೊಳ್ಬೇಕಾಗಿರುವಂಥದ್ದು. ಇಷ್ಟು ವಯಸ್ಸಾದರೂ ಕೂಡ ಪರಿಶ್ರಮವನ್ನು ಲೆಕ್ಕಿಸದೆ ಹಗಲು ರಾತ್ರಿ ಅನ್ನದೆ ಈ ಒಂದು ವಸ್ತು ಪ್ರದರ್ಶನ ಪ್ರಾರಂಭವಾದ ಮೇಲೆ ಅವರು ರಾತ್ರಿ ಎಷ್ಟು ಹನ್ನೆರಡು, ಒಂದು, ಎರಡು ಗಂಟೆ, ಮೂರು ಗಂಟೆವರೆಗೂ ಇಲ್ಲಿದ್ದು ಅವ್ರ ಮನೆಗೆ ಹೋಗುವಂತಹವರಾಗ್ತಾರೆ. ಅವ್ರ ಜೊತೆ ಅವರ ತಂಡ, ಅವ್ರ ಜೊತೆಯಲ್ಲಿ ಕೆಲಸ ಮಾಡುವಂತಹ ಎಲ್ಲರೂ ಕೂಡ ಅದೇ ರೀತಿಯಲ್ಲಿ ಸಮಿತಿಯವರು ಕೂಡ ಅದೇ ಒಂದು ಭಾವನೆಯೊಂದಿಗೆ, ಅದೇ ಒಂದು ರೀತಿಯ ಕ್ರಿಯಾಶೀಲತೆಯೊಂದಿಗೆ ಸೇವಾ ಕಾರ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆ ಸಮಿತಿಯ ಅಧ್ಯಪ ನಮ್ಮ ಕಾರ್ಯದರ್ಶಿಗಳಾದ ಗಂಗಾಧರಯ್ಯನವರು ಮತ್ತು ಎಲ್ಲ ಸಮಿತಿಯ ಸದಸ್ಯರನ್ನು ಕೂಡ ಅವ್ರನ್ನ ಅಭಿನಂದಿಸಿ, ಜೊತೆಗೆ ಇವತ್ತು ಎಲ್ಲ ಇಲಾಖೆಗಳವರಿಗೂ ಕೂಡ ಅಭಿನಂದಿಸುವುದರ ಮುಖಾಂತರವಾಗಿ ಇವೆಲ್ಲ ಬಹುಮಾನ ಪಡ್ಕೊಳ್ಳೋಕೆ ಕಾಯ್ದೆ ಕೂತಿದ್ದೀರಿ. ನಿಮ್ಮ ಹೆಚ್ಚು ಕಾಯಿಸುವಂಥ ಅಗತ್ಯ ಇಲ್ಲ. ನೀವೆಲ್ಲರೂ ಕೂಡ ಬಹುಮಾನವನ್ನು ಪಡ್ಕೊಳ್ಳಿ. ಆ, ಮುಂದಿನ ವರ್ಷ ಇದಕ್ಕಿಂತಲೇ ಹೆಚ್ಚಿನದಾಗಿ ಇನ್ನೂ ಉತ್ತಮವಾದಂಥ ರೀತಿಯಲ್ಲಿ ನೀವು ವಸ್ತು ಪ್ರದರ್ಶನವನ್ನು ಆ, ಹೆಚ್ಚಿನದಾಗಿ ಅದಕ್ಕೆ ಬೆಳಕು ಚೆಲ್ಲುವಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಲಿ ಅಂತ ಹಾರೈಸ್ತಾ ನಿಮ್ಮೆಲ್ಲರಿಗೂ ಶುಭವನ್ನು ಕೋರಿ ಮಾತನ್ನು ಮುಗಿಸ್ತೇನೆ.